Hello friends, welcome back to my channel. ಈ ವೆದರ್ ಮತ್ತು ಮಳೆಗೆ ಒಳ್ಳೆ ಕಾಫಿ ಕುಡಿಬೇಕು ಅಂತ ಅನಿಸುತ್ತಲ್ವ? ಇವತ್ತು ನಾನು ಪರ್ಕ್ಯುಲೇಟರ್ನ ಯೂಸ್ ಮಾಡಿಕೊಂಡು ಹೇಗೆ ಕಾಫಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈ percolator ಕಾಫಿ ನಾರ್ಮಲ್ ಫಿಲ್ಟರ್ ಕಾಫಿಗಿಂತ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈ ಪರ್ಕ್ಯುಲೇಟರ್ನಲ್ಲಿ ಮೂರು ಪಾರ್ಟ್ ಇರುತ್ತೆ. ಒಂದು ಬಾಟಮ್ ಪಾರ್ಟ್ ಬಂದು ನೀರು ಫಿಲ್ ಮಾಡೋದಕ್ಕೆ, ಸೆಕೆಂಡ್ ಪಾರ್ಟ್ ಬಂದು ಕಾಫಿ ಪೌಡರ್ನ ಫಿಲ್ ಮಾಡೋದಕ್ಕೆ, ಮೂರನೇದು ಡಿಕಾಕ್ಷನ್ ಕಲೆಕ್ಟ್ ಆಗೋದಕ್ಕೆ. ನಾವು ಬಾಟಮ್ ಪಾರ್ಟಿಗೆ ಮುಕ್ಕಾಲು ಭಾಗದಷ್ಟು ನೀರು ಹಾಕಿ, ಆ ಮೆಶ್ ಥರ ಇರುತ್ತಲ್ಲ, ಆ ಸ್ಮಾಲ್ ಹೋಲ್ಡರ್, ಅದಕ್ಕೆ ನಾವು ಫಿಲ್ಟರ್ ಕಾಫಿ ಪೌಡರ್ನ ಹಾಕಬೇಕು. ಕಾಫಿ ಪೌಡರ್ನ ಫುಲ್ ಫಿಲ್ ಮಾಡಬೇಕು. ಈಗ ಪರ್ಕ್ಯುಲೇಟರ್ನ ಟಾಪ್ ಪಾರ್ಟ್ನ ಹಾಕಿ ಕ್ಲೋಸ್ ಮಾಡಬೇಕು. ನಮಗೆ ಮಿಡಲಲ್ಲಿ ಸ್ಮಾಲ್ ಪೈಪ್ ಥರ ಕಾಣಿಸ್ತಿದೆಯಲ್ಲ, ಅದರಿಂದನೇ ನಮಗೆ ಡಿಕಾಕ್ಷನ್ ಬರೋದು. ಈಗ ಪರ್ಕ್ಯುಲೇಟರ್ನ ಬರ್ನರ್ ಮೇಲಿಟ್ಟು ಸ್ಟವ್ ಆನ್ ಮಾಡಬೇಕು. ಇದ್ರ ಫ್ಲೇಮು ಸಿಮ್ಮಲ್ಲಿ ಇಡಬೇಕು. ಅಷ್ಟರಲ್ಲಿ ನಾವೊಂದು ಪಾತ್ರೆಯಲ್ಲಿ ಹಾಲನ್ನು ಕಾಯೋಕ್ಕಿಡೋಣ. ಒಂದು ನಿಮಿಷ ಆಗೋಷ್ಟರಲ್ಲಿ ನೋಡ್ತಾ ಇದ್ದೀರಲ್ಲ, ಡಿಕಾಕ್ಷನ್ ಹೇಗೆ ಕಲೆಕ್ಟ್ ಆಗ್ತಾ ಇದೆ ಅಂತ. ನಮಗೊಂದು ಮೂರು ನಿಮಿಷ ಆಗೋಷ್ಟರಲ್ಲಿ ನೋಡ್ಬೋದು, ಡಿಕಾಕ್ಷನ್ ಆಲ್ಮೋಸ್ಟ್ ಕಲೆಕ್ಟ್ ಆಗೋಗಿದೆ. ನಾವು ಇದಕ್ಕೆ ಹಾಲು ಮಿಕ್ಸ್ ಮಾಡ್ದೇ ಬ್ಲ್ಯಾಕ್ ಕಾಫಿ ಮಾಡಿಕೊಂಡು ಟೇಸ್ಟ್ ಮಾಡ್ಬೋದು. ನಾನು ಈ ಕಡೆ ಹಾಲು ಕಾಯೋಕ್ಕಿಟ್ಟಿದ್ನಲ್ಲ, ಅದು ಕಾದಿದೆ. ಅದಕ್ಕೆ ನಾನು ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಕರ್ಗಾಮೇಲೆ ನಾನು ಡಿಕಾಕ್ಷನ್ನ ಹಾಕ್ತಾಯಿದ್ದೀನಿ. ಕಲರ್ ಮತ್ತು ಕನ್ಸಿಸ್ಟೆನ್ಸಿನ ನೋಡಿಕೊಂಡು ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಒಂದು ಲೋಟಕ್ಕೆ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕಾಫಿ ರೆಡಿಯಾಗಿದೆ. ಅರೋಮಾ ಅಂತೂ ತುಂಬ ಚೆನ್ನಾಗಿ ಬರ್ತಿದೆ, ಅದೇ ರೀತಿ ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ. ನೀವು ಕೂಡ ಪರ್ಕ್ಯುಲೇಟರ್ ಕಾಫಿ ಟ್ರೈ ಮಾಡಿ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನೆಕ್ಸ್ಟ್ ಯಾವ ರೆಸಿಪಿ ಮಾಡಬೇಕು ಅಂತ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. Hope you like this video. Video ಇಷ್ಟ ಆಗಿದ್ದರೆ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬಾಯ್ ಬಾಯ್.